Hi friends, welcome to Jahnavis Kitchen. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಬ್ಲೌಸ್ ಪೀಸ್ನಿಂದ ವರಮಹಾಲಕ್ಷ್ಮಿಯ ಅಲಂಕಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋ ಅಲ್ಲಿ. ಇಲ್ಲಿ ನಾನೊಂದು ರೇಷ್ಮೆಯ ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ನೀವು ಕಾಟನ್ ಆದರೂ ತಗೋಬೋದು, ಇಲ್ಲ ನಿಮ್ಮ ಮನೇಲಿ ಯಾವ್ದು ಅವೈಲಬಲ್ ಇದೆಯೋ ಅದು ತಗೋಬೋದು. ಯಾವಾಗಲೇ ಆಗಲಿ ದೇವಿಗೆ ಸೀರೆ ಉಡ್ಸೋವಾಗ ಹೊಸದಾಗಿರಬೇಕು, ಬಳಸಿರೋದು ತಗೋಬೇಡಿ. ನೋಡಿ, ನಾನು ತಗೊಂಡಿರೋ ಬ್ಲೌಸ್ ಪೀಸ್ ಇದು. ಎರಡು ಕಡೆನೂ ಬಾರ್ಡರ್ ಇದೆ. ಈ ಥರ ಎರಡು ಕಡೆ ಬಾರ್ಡರ್ ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗೆ ಲುಕ್ ಕೊಡುತ್ತೆ. ಇದನ್ನು ಉದ್ದುದ್ದಾಗೆ ಮಡ್ಚ್ಕೋಬೇಕು, ಫ್ರಿಲ್ಸ್ ಹಾಕ್ಕೋಬೇಕು ಈಕ್ವಲಾಗೆ. ತೋರಿಸ್ತೀನಿ ಹೇಗೆ ಅಂತ. ಕೆಳಗಡೆ ಒಂದು ಪಂಚೆ ಅಥವಾ ಟವಲ್ ಹಾಕ್ಕೊಳ್ಳಿ. ಸಣ್ಣದಾಗೆ ಈ ಥರ ಮಡ್ಚ್ಕೊಂಡು ಫ್ರಿಲ್ಸ್ ಇಟ್ಕೊಳ್ಳಿ. ಕೈಯ ಸಹಾಯದಿಂದ ಪ್ರೆಸ್ ಮಾಡಬೇಕು. ಫೋಲ್ಡಿಂಗು ಕ್ಲೀನಾಗೆ ನಿಲ್ಲತ್ತೆ ಅಂತ ಈ ಥರ ಪ್ರೆಸ್ ಮಾಡ್ಕೊಳ್ಳೋದು. ಆದಷ್ಟು ಸಣ್ಣದಾಗೆ ಫ್ರಿಲ್ಸ್ ಹಾಕ್ಕೊಂಡ್ರೆ ಚೆನ್ನಾಗೆ ಕೂರತ್ತೆ. ನನ್ನ ಮುಂದಿನ ವೀಡಿಯೋಸಲ್ಲಿ ನಾನು ದೇವಿಯ ಮುಖಕ್ಕೆ ಅಲಂಕಾರ ಹೇಗೆ ಮಾಡೋದು, ಸೀರೆ ಹೇಗೆ ಉಡ್ಸೋದು ಎಲ್ಲ ತೋರಿಸ್ತೀನಿ. ಇವತ್ತು ಒಂದೇ ಒಂದು ಬ್ಲೌಸ್ ಪೀಸ್ ಬಳಸಿ ಸೀರೆ ಹೇಗೆ ಉಡ್ಸೋದು ಅಂತ ತೋರಿಸ್ಕೊಡೋ ಪ್ರಯತ್ನ ಇದು. ನೋಡಿ, ಕ್ಲೀನಾಗೆ ಫೋಲ್ಡಿಂಗ್ಸ್ ಮಾಡ್ಕೋಬೇಕು. ಇದು ಸಿಲ್ಕ್ ಬ್ಲೌಸ್ ಆಗಿರೋದ್ರಿಂದ ಫೋಲ್ಡಿಂಗ್ಸು ಕ್ಲೀನಾಗೆ ಬರುತ್ತೆ. ಕ್ಲೀನಾಗೆ ಪ್ರೆಸ್ ಮಾಡ್ಕೊಳ್ಳಿ ನೀವು. ನೋಡಿ, ಇಷ್ಟು ಫೋಲ್ಡ್ ಆದಮೇಲೆ ಒಂದು 4 ಸೇಫ್ಟಿ ಪಿನ್ನು ಇದಕ್ಕೆ ಹಾಕಿ ಸೆಕ್ಯೂರ್ ಮಾಡೋಣ, ಬಿಡಿ ಆಗದೆ ಇರಲಿ ಅಂತ. ಮೇಲಿಂದ ಒಂದು 4 ಇಂಚು ಕೆಳಗಡೆಗೆ ಒಂದು ಸೇಫ್ಟಿ ಪಿನ್ನು, ಮಧ್ಯದಿಂದ ಒಂದು 4 ಇಂಚು ಈ ಕಡೆ ಆ ಕಡೆಗೆ ಒಂದೊಂದು ಸೇಫ್ಟಿ ಪಿನ್ನು ಹಾಕಿ ಸೆಕ್ಯೂರ್ ಮಾಡಿ. ಏನಿಲ್ಲ, ಈ ಫೋಲ್ಡಿಂಗ್ಸ್ ಎಲ್ಲ ಸೆಪ್ರೇಟ್ ಆಗಬಾರ್ದು ಅಂತ ಈ ಥರ ಹಾಕ್ತಾಯಿದ್ದೀವಿ. ನೀವು ಬೇಕಾದರೆ ಬಟ್ಟೆ ಕ್ಲಿಪ್ಪು ಅಥವಾ ಗುಂಡು ಪಿನ್ನು ಹಾಕಿಬಿಟ್ಟು ಸೆಕ್ಯೂರ್ ಮಾಡ್ಬೋದು. ನೋಡಿ, 4 ಸೇಫ್ಟಿ ಪಿನ್ 4 ಜಾಗದಲ್ಲಿ ಹಾಕಿದ್ದೀನಿ. ಕ್ಲೀನಾಗಿ ಫೋಲ್ಡಿಂಗ್ ಇದೆ ಇವಾಗ. ಈಗ ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಣ. ನಾನಿಲ್ಲಿ ರಾಗಿ ಚೊಂಬು ತಗೊಂಡಿದ್ದೀನಿ. ನೀವು ದೇವಿನ ಯಾವ ಚೊಂಬು ಮೇಲೆ ಕೂರಿಸ್ತೀರೋ ಆ ಚೊಂಬನ್ನ ತಗೋಬೇಕು. ಹೈಟ್ ನೋಡ್ಕೋಬೋದು. ಮಧ್ಯಭಾಗದ ಚೊಂಬು ಹಿಂದೆಯಿಂದ ಮುಂದೆಗೆ ಈ ಥರ ಹಾಕಿಬಿಟ್ಟು ಎಷ್ಟುದ್ದ ಬೇಕೋ ಅಷ್ಟುದ್ದ ಮುಂದೆಗೆ ಇಟ್ಕೊಂಡು ಹಿಂದೆ ಒಂದು ಸೇಫ್ಟಿ ಪಿನ್ ಹಾಕಿ ಚೊಂಬು ಕಂಠಕ್ಕೆ ನೋಡಿ ನಾನು ಹಾಕಿದ್ದೀನಿ. ಅದಾದಮೇಲೆ ಫ್ರಿಲ್ಸ್ಗೆ ಹಾಕಿರೋ ಆ ಕಡೆ ಈ ಕಡೆ ಇರೋ ಸೇಫ್ಟಿ ಪಿನ್ಸ್ನ ತೆಗೆದ್ಬಿಡಿ. ಸೊ ಫ್ರಿಲ್ಸು ಎಕ್ಸ್ಪ್ಯಾಂಡ್ ಆಗುತ್ತೆ. ಎಕ್ಸ್ಪ್ಯಾಂಡ್ ಆದಾಗ ಈ ಮಿಡ್ಲಲ್ಲಿರೋ ಎರಡು ಲೇಯರ್ಸ್ನ ಒಂದು ಮಾಡಬೇಕು. ಅದು ಒಂದೇ ಸ್ಯಾರಿ ಥರ ಗೊತ್ತಾಗಬೇಕು. ಸೊ ಆ ಎರಡು ಲೇಯರ್ಸ್ನ ಇಟ್ಕೊಂಡು ಒಳಗಡೆಯಿಂದ ಒಂದು ಸೇಫ್ಟಿ ಪಿನ್ ಹಾಕಿಬಿಡಿ. ಎರಡು ಪೀಸ್ನ ಜಾಯಿಂಟ್ ಮಾಡ್ತಿರೋದು ನಾವಿಲ್ಲಿ. ಒಳಗಡೆಯಿಂದ ಕಾಣಿಸ್ದಿರೋ ಹಂಗೆ ಒಂದು ಪಿನ್ನ ಹಾಕಬೇಕು.
ಮತ್ತು ಚೊಂಬು ಕಂಠಕ್ಕೆ ಮುಂದೆಗೂ ಟೈಟಾಗಿ ಎಳ್ಕೊಂಡು ಒಂದು ಪಿನ್ ಹಾಕಿ, ಹಿಂದೆಗೊಂದು ಪಿನ್ನು, ಎರಡು ಫ್ರಿಲ್ಸ್ನ ಒಂದು ಮಾಡೋಕ್ಕೊಂದು ಪಿನ್ನು, ಮತ್ತು ಚೊಂಬು ಕಂಠಕ್ಕೆ ಇನ್ನೊಂದು ಪಿನ್ನು, 3 ಪಿನ್ ಯೂಸ್ ಮಾಡಿದ್ದೀನಿ ಇಲ್ಲಿ. ನೋಡಿ, ಕ್ಲೀನಾಗಿ ಫ್ಲವರ್ ಶೇಪಲ್ಲಿ ಫ್ರಿಲ್ಸ್ ಬರುತ್ತೆ. ಈಗ ಈ ಸೈಡ್ಸ್ನ ಸೆಕ್ಯೂರ್ ಮಾಡಬೇಕು. ಕ್ಲೀನಾಗಿ ನೀವು ಜೋಡಿಸ್ಕೊಳ್ಳಿ. ನಿಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ನೋಡ್ಕೊಳ್ಳಿ. ನಾನು ಈ ಥರ ಬಟ್ಲಿಟ್ಬಿಟ್ಟು ಚೊಂಬನ್ನ ಇಡ್ತೀನಿ. ಸೊ ಆ ಹೈಟಿಗೆ ಮಾಡ್ತೀನಿ. ಹಿಂದ್ಗಡೆ ಇರೋಂಥ ಈ ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡ್ಕೊಂಡು ಬಂದು ಅಲ್ಲೊಂದು ಸೇಫ್ಟಿ ಪಿನ್ ಸಹಾಯದಿಂದ ಅದನ್ನು ಸೆಕ್ಯೂರ್ ಮಾಡಿ ರೋಲ್ ಮಾಡಿಕೊಂಡು ಮಾಡ್ಬೋದು. ಇಲ್ಲ ಮಡ್ಚಿನೂ ನೀವು ಒಂದು ಪಿನ್ ಹಾಕಿಬಿಡ್ಬೋದು, ಕಾಣಿಸಲ್ಲ ಅದು ತೆಂಗಿನಕಾಯಿ ಇಟ್ಮೇಲೆ. ನೋಡಿ, ಅದು ಆಯಿತು. ಈಗ ಈ ಸೈಡಲ್ಲಿರೋ ಫ್ರಿಲ್ಸ್ನ ಸೆಕ್ಯೂರ್ ಮಾಡೋಣ. ಟೈಟಾಗಿ ಎಳೆದು ಒಂದೊಂದು ಪಿನ್ ಹಾಕಬೇಕು ಹಿಂದೆಗೆ. ಕ್ಲೀನಾಗಿ ಶೇಪ್ ಕೊಡತ್ತಿದ್ದು ಸ್ಯಾರಿ ಶೇಪು. ನೋಡಿ, ಆ ಕಡೆ ಒಂದು, ಈ ಕಡೆದು ಲಾಸ್ಟ್ ಲೇಯರ್ ತಗೊಂಡು ಚೊಂಬು ಹಿಂದೆಗೆ ಒಂದು ಪಿನ್ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಆಯಿತು. ಈಗ ಈ ಫ್ರಿಲ್ಸ್ನ ಸೆಟ್ ಮಾಡ್ಕೋಬೇಕಷ್ಟೇ ಕೈಯಲ್ಲಿ. ಕ್ಲೀನಾಗಿ ಕೂರುತ್ತೆ. ನಾನು ನಿಮಗೆ ತೋರ್ಸೋಕ್ಕೆ ಸುಮ್ಮನೆ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ತಗೊಂಡಿದ್ದೀನಿ. ಚೊಂಬ ಮೇಲೆ ತೆಂಗಿನಕಾಯಿನಿಟ್ಟು ನಿಮ್ಮ ಹತ್ರ ಇರೋ ಯಾವುದಾದ್ರೂ ನೆಕ್ ಪೀಸು ಈ ಥರ ಹಾಕ್ಬೋದು. ಆವಾಗ ನಿಮಗೆ ಇಲ್ಲಿ ಜಾಯಿನ್ ಮಾಡಿರೋದೆಲ್ಲ ಕಾಣಿಸಲ್ಲ, ಹಾಗೂ ದೇವಿಗೆ ಅಲಂಕಾರ ಆದಂಗೂ ಆಗತ್ತೆ. ನೋಡಿ, ಇಷ್ಟ ಆಗಿದೆ ಸೀರೆ ಮತ್ತು ಅಲಂಕಾರ ಹಾಗೆ ಆಗಿದೆ. ಈಗ ಒಂದು ದೊಡ್ಡ ಸೂಜಿ ತಗೊಂಡು ತೆಂಗಿನಕಾಯಿ ಜುಟ್ಟಿಗೆ ಆ ಕಡೆಯಿಂದ ಈ ಕಡೆಗೆ ಪಿಯರ್ಸ್ ಮಾಡಿ ಈ ಥರ. ಇದು ಏನಕ್ಕೆ ಮಾಡ್ತೀವಿ ಅಂದರೆ ಹೂವು ನಿಲ್ಲಕ್ಕೆ. ನಾವು ಹೂವನ್ನ ಯಾವ ಶೇಪಲ್ಲಿ ಬೇಕಾದರೂ ಹಾಕ್ಕೋಬೋದು. ನಾನು ಸಿಂಪಲ್ಲಾಗೆ ಮಲ್ಲಿಗೆ ಹೂವಿನ ಹಾರವನ್ನು ಹೇಗಿಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಕೆಳಗಡೆಯಿಂದನೂ ಹಾಕ್ಕೋಬೋದು ಯು ಶೇಪು. ನೋಡಿ, ಈ ಥರ ಅದ್ರ ಮೇಲೆ ನಿಲ್ಸೋಕ್ಕೆ ನಾವು ಆ ಕಂಬಿನ ಅಥವಾ ದೊಡ್ಡ ಸೂಜಿನ ತೆಂಗಿನಕಾಯಿಗೆ ಸಿಕ್ಸೋದು. ವರಮಹಾಲಕ್ಷ್ಮಿ ಅಲಂಕಾರ ತಯಾರಾಗಿದೆ. ಸಿಂಪಲಾಗಿ ಬ್ಲೌಸ್ ಪೀಸ್ ಸಹಾಯದಿಂದ ಸೀರೆ ಹೇಗೆ ಉಡ್ಸೋದು ಅಂತ ನೋಡಿದ್ರಲ್ಲ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನನ್ನ ಚಾನಲಲ್ಲಿ ಪ್ರಸಾರ ಆಗೋ ಎಲ್ಲ ವೀಡಿಯೋಸ್ನು ನೋಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.